ಜೊತೆಯಲ್ಲಿದ್ವಿ ಎಲ್ಲರೂ. It's a part of the industry ಅಲ್ವಾ? ಅವ್ರ ಫಸ್ಟ್ ಪಿಕ್ಚರು ಕುಳ್ಳ agent zero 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 hero ಆಗಿ ಮಾಡಿದ ಸಿನಿಮಾ ಎಲ್ಲ ಈಶ್ವರಿ ಪ್ರೊಡಕ್ಷನ್ಸೇ ಡಿಸ್ಟ್ರಿಬ್ಯೂಟರ್ಸ್. ಮೇಯ್ನ್ ಪಾರ್ಟ್ ಫಾದರ್ಗೆ ಅವ್ರಿಗೆ ತುಂಬ ಒಡನಾಟ ಇತ್ತು. ಬಹುಶಃ ಆಮೇಲೆ ಹಂಗೆ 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 ಶಿಫ್ಟಾಗಿ ಓಡಾಡ್ಕೊಂಡು ಇದ್ದಿದ್ದು ದಿವ್ಸಗಳು ಗೊತ್ತಲ್ಲ ಅದು. ಬಟ್ ಎಲ್ಲೇ ಆದರೂ ಕೂಡ ಪ್ರೀತಿ ಅಂತೂ ಕಡಿಮೆ ಆಗಿಲ್ಲ ನಮಗೆ ಅವ್ರಿಗೆ. ಅಂದರೆ ಅದು ಯಾವಾಗ ನೋಡಿದ್ರು ಅಷ್ಟೇ, ಅವರು ಇವ್ನು ಹೆಂಗೆ ಮಾತಾಡ್ಸೋದು ನನ್ನ ಹಂಗೆ ಮಾತಾಡ್ಸೋದು ಅವರು. ಅಂದರೆ ನಾನು ಬೆಳೆದಿದ್ದು ಹಂಗೆ, ನಂದೊಂದು ಭಾಗ ನನ್ನ ದೇಹದಲ್ಲಿ ಇವರೆಲ್ಲ ಎಲ್ಲೋ ಒಂದು ಭಾಗ ಅಂಟ್ಕೊಂಡಿದ್ದಾರೆ, ತುಂಬ ಜನ ಅಂಟ್ಕೊಂಡಿದ್ದಾರೆ ಆ ಥರ. ಅದರಲ್ಲಿ ಇವರು ಒಂದು ಭಾಗ ಅವರು.
ಅದೇ ಸರ್, ನಿಮ್ಮ ಮತ್ತೆ ಅವರ ಸ್ಟ್ರಗಲಿಂಗ್ ಮತ್ತೆ ಸಕ್ಸಸ್ ಎಲ್ಲ ಸೇಮ್. ಯಾಕಂದ್ರೆ ಒಂದ್ಸಲ ಸೋಲುವುದು ಗೆಲುವನ್ನು ಅಷ್ಟೇ ಈಸಿಯಾಗಿ ಸ್ವೀಕರಿಸ್ತೀರಾ, ಅಷ್ಟೇ ಯಶಸ್ಸು ಹಾಗೆ ಸೋಲು ಅದನ್ನ ಸ್ವೀಕರಿಸಿ ಎದ್ ನಿಲ್ಲೋದು
ಸೋಲು ನೀವು ಹೇಳೋದು, ಸೋಲು ನಾವು ಹೇಳೋದೇ ಇಲ್ಲ, ನೀವೇ ಸೋಲು ಸೋಲು ಅಂತ ಹೇಳ್ತೀರ. ಪಾಪ ಹೇಳಿ ಹೇಳಿ ಕುಗ್ಗಿಸ್ಬಿಡ್ತೀರ ಮನುಷ್ಯರನ್ನ.
ಆಗಲ್ಲ ಸರ್. ಒಂದು ಸ್ಟ್ರಗಲಿಂಗ್
ಸೋಲಲ್ಲ, ದುಡ್ಡಿಂದ ಸೋಲನ್ನ ಲೆಕ್ಕ ಹಾಕ್ಲೇಬೇಡಿ ಯಾವತ್ತು. ಮನುಷ್ಯ ಸಾಯೋವರೆಗೂ ಸಿನಿಮಾ ಮಾಡ್ತಾನೆ ಇರ್ತೀವಿ ನಾವೆಲ್ಲ ಅಲ್ವಾ?
ಸಿನಿಮಾ ಪ್ರೀತಿ,
ಇವರಿಬ್ ಇವರಿಬ್ಬರಿಗೂ ಒಂದು ಒಂದೇ ಒಂದು ಏನು ಅಂದ್ರೆ,
ಹಾಂ, ಯಾರು ಹೋಗುತ್ತೆ ಬರುತ್ತೆ.
ಸರ್, ಅವರ ಕಡೆ ದಿನಗಳಲ್ಲಿ ಇನ್ನು ಇಪ್ಪತ್ತೈದು ಸಿನಿಮಾ ಮಾಡ್ಬೇಕು ಅಂತ ಕನಸು ಕಂಡಿದ್ರು.
ಇಬ್ರು ಪ್ರೀತಿಸೋದು ಸಿನಿಮಾನ. ಇವರಿಬ್ಬರಿಗೂ ಸಿನಿಮಾ, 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 ಸಿನಿಮಾ ಬಿಟ್ಟು ಬೇರೆ ಇಲ್ಲ.
ಇದ್ರ ಬಗ್ಗೆ ನಿಮ್ ಜೊತೆ ಏನಾದ್ರು ಹೇಳ್ಕೊಂಡಿದ್ರ ಸರ್?
ಇಲ್ಲ, ನನ್ನ ಹತ್ರ ಅವರು ತುಂಬ ರಸಿಕ ಸಿನಿಮಾ ಆದಮೇಲೆ ನನಗೆ ಅವ್ರು ಜಾಸ್ತಿ ಒಡನಾಟ ಇರಲಿಲ್ಲ. ಡೈರೆಕ್ಷನ್ ಮಾಡ್ತಾರೆ ನನ್ನ ಇಟ್ಕೊಂಡು ನನ್ನ ಸಿನಿಮಾ. ಅವರು ಪರದೆಯಿಂದ ರಸಿಕ ಅವರು, ನಾನು ಪರದೆ ಮೇಲೆ ರಸಿಕ. ಇರಲಿ, ಒಬ್ಬ ವ್ಯಕ್ತಿ ನೋಡಿ ದ್ವಾರಕೀಶ್ ಅಂದ ತಕ್ಷಣ ನಗು ಉಟ್ಕೊಳ್ಳುತ್ತೆ. Is a very good comedian, ನಗಿಸಿದ್ದಾರೆ ಎಲ್ಲರನ್ನು. ಅವರು ಆರಾಮಾಗಿ ಹೊರಟಿದ್ದಾರೆ ಇವಾಗ. Let us all send him peaceful ಅಷ್ಟೇ. That is what I wish. Let his journey be peaceful and rest in peace. ಅವರು ಅವ್ರು ಯಾವಾಗಲೂ ನಗ್ನಾಗ್ತಾರೆ. ಕೊನೆ ಗಳಿಗೆಯಲ್ಲೂ ಕೂಡ ನೀವೆಲ್ಲ ಏನು ಸೋಲು ಸೋಲು ಅಂದ್ರೆ ಅವ್ರು ಸೋತೆ ಅಂತ ಯಾವತ್ತು ಕುಗ್ಗಿರಲಿಲ್ಲ ಅಲ್ವಾ? ಯಾವತ್ತು ಕುಗ್ಗಿ ಏನು ಬೀದಿಗೆ ಏನು ಬರಲಿಲ್ಲ ಅವ್ರು. ಅವ್ರ ಆಟಕ್ಕೆ ಸಿನಿಮಾ ಹೆಂಗಿದ್ರು ಎಷ್ಟೇ ಇದ್ರು ಅಷ್ಟಲ್ಲಿ ಸಿನಿಮಾ ಮಾಡಬೇಕು ಅಂತ ಇದ್ದವ್ರು ಅವ್ರು ಯಾವಾಗಲೂ. ಅದನ್ನು ನೆನಪಾಗಿ ಇಟ್ಕೊಳ್ಳಿ ಯಾವತ್ತು. ಮನುಷ್ಯನ ಸೋತೆ ನೀನು ಸೋತೆ ನೀನು ಅಂತ ಕುಗ್ಗಿಸ್ಬೇಡಿ ಎಲ್ಲರೂ. ಗೆಲ್ತೀರಾ ನೀವು ಅಂತ ಹೇಳಕ್ ಸ್ಟಾರ್ಟ್ ಮಾಡಿ ಅಲ್ವಾ?
ಬಿ ಪಾಸಿಟಿವ್.
ಗೆದ್ದಿದ್ದೀರಾ ಸರ್ ಇಬ್ರು?
ಗೆಲ್ತೀರಾ ನೀವು ಅಂತೇಳಿ, ಗೆಲ್ತೀರಾ ನೀವು ಅಂತೇಳಿ ಅಷ್ಟೇ ತಾನೆ.
ಛಲ.
Let him win, why do you put him down ಒಂದು ಅಲ್ವಾ?